ನನ್ನೆಲ್ಲ ಕೇಳುಗರಿಗೆ ನನ್ನ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಇನ್ನೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಶ್ರೀಮಾನ್ ಸಿ ಬಿ ಜಯರಾಯರು ಆಕಾಶವಾಣಿಯಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದವರು. ರಂಗಭೂಮಿಯಲ್ಲೂ ಸಾಕಷ್ಟು ಕೃಷಿ ಮಾಡಿದವರು. ಆಕಾಶವಾಣಿಯಲ್ಲಿ ಕೆಲಸ ಮಾಡುತ್ತಿದ್ದ ಮತ್ತೊಬ್ಬ ಹಿರಿಯರು ಡಾಕ್ಟರ್ ಎಚ್ ಕೆ ರಂಗನಾಥರವರು ಆತ್ಮೀಯ ಸ್ನೇಹಿತರು. ಇಬ್ಬರು ಕೈಲಾಸಂನವರ ನಾಟಕಗಳನ್ನು ಆಡ್ತಾ ಮತ್ತಷ್ಟು ಹತ್ತಿರವಾದವರು. ಜಯರಾಯರು ಯಾವಾಗಲೂ ನಗುಮುಖದ ವ್ಯಕ್ತಿ, ಶಿಸ್ತಿನ ಮನುಷ್ಯ ಮತ್ತು ಸೊಗಸುಗಾರ. ಸದಾ ಗರಿಗರಿಯಾದ ಬಟ್ಟೆ, ಹೊಳೆ ಹೊಳೆಯುವ ಪಾಲಿಷ್ ಮಾಡಿದ ಶೂಗಳು, ಸ್ವಚ್ಛ ವಸ್ತ್ರ, ಒಟ್ಟಿನಲ್ಲಿ ಯಾವಾಗ ನೋಡಿದರೂ ಅಚ್ಚುಕಟ್ಟಾಗಿ ಮನಸ್ಸಿಗೆ ಮುದುಕಡು ಮುದ ಕೊಡುವ ಮನುಷ್ಯ. ಅವರು ನಿವೃತ್ತರಾಗಿ ಕೆಲ ವರ್ಷಗಳ ನಂತರ ಅವರಿಗೆ ಆರೋಗ್ಯ ಕೆಟ್ಟಿತು. ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಸುಮಾರು ದಿನಗಳ ಕಾಲ ಅಲ್ಲಿಯೇ ಇದ್ದರು. ಅವರಿಗೆ ಕ್ಯಾನ್ಸರ್ ಆಗಿದೆ ಎಂಬುದು ವೈದ್ಯರಿಗೆ ಗೊತ್ತಾದ ಮೇಲೆ ಅನೇಕ ಔಷಧಿಗಳನ್ನು ಕೊಟ್ಟರೂ ಕೂಡ ಫಲ ಕಾಣಲಿಲ್ಲ. ಆದರೆ ಕ್ಯಾನ್ಸರ್ ಆದ ವಿಷಯವನ್ನು ಜಯರಾಯರಿಗೆ ಹೇಳಲಿಲ್ಲ. ಅವರ ಹೆಂಡತಿ ಮಕ್ಕಳಿಗೆ ವಿಷಯ ತಿಳಿಸಲಾಗಿತ್ತು. ಅವರು ಒಳಗೊಳಗೆ ಸಂಕಟಪಟ್ಟರೂ ಜಯರಾಯರ ಮುಂದೆ ತೋರಿಸಿಕೊಂಡಿರಲಿಲ್ಲ. ಯಾವಾಗ ಆಸ್ಪತ್ರೆಯಲ್ಲಿರುವುದು ಪ್ರಯೋಜನಕಾರಿಯಾಗುವುದಿಲ್ಲ ಅಂತ ಹೇಳಿ ಗೊತ್ತಾಯಿತು, ಆಗ ವೈದ್ಯರು ಮನೆಯವರನ್ನು ಕರೆದು ಜಯರಾಯರನ್ನು ಮನೆಗೆ ಕರೆದುಕೊಂಡು ಹೋಗಲಿಕ್ಕೆ ತಿಳಿಸ್ತಾರೆ. ಔಷಧಿಗಳಿಂದ ಪ್ರಯೋಜನ ಇಲ್ಲ, ಕಡೆಯ ದಿನಗಳನ್ನು ಆದಷ್ಟು ಮನೆಯಲ್ಲಿ ಕಳೀಲಿ ಅಂತ ಎಂಬುದು ಅವರ ಅಪೇಕ್ಷೆ ಅಂತ ಹೇಳಿ ಹೇಳಲಾಗತ್ತೆ. ಮನೆಯಲ್ಲಿಯೇ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗತ್ತೆ. ಆದರೆ ಜಯರಾಯರದು ತುಂಬ ಹಠ. ತಾವೇ ಎದ್ದು ಬಚ್ಚಲ ಮನೆಗೆ ಹೋಗಿ ಸ್ನಾನ ಮಾಡಿ ಬರಬೇಕು. ಅಲ್ಲಿಗೆ ಹೋಗಿ ಬರುವಷ್ಟು ತುಂಬ ಸುಸ್ತಾಗ್ತಾ ಇತ್ತು. ಅದಲ್ಲದೆ ದಿನವೂ ಮುಖಕ್ಷೌರ ಮಾಡಬೇಕು. ಆಗಲಂತೂ ಹೊಟ್ಟೆಯ ಕರಳು ಕಿವಿಚಿದಂತೆ ಸಂಕಟ ಪಡೋರು. ಮನೆಯವರು ಯಾರಾದರೂ ದಿನ ದಿನನಿತ್ಯ ಸ್ನಾನ ಬೇಡ ಅಂತ ಹೇಳಿ ಎಷ್ಟೇ ಹೇಳಿದ್ರೂ ಕೂಡ ಅವರು ಕೇಳ್ತಾ ಇರಲಿಲ್ಲ. ಎರಡು ಮೂರು ವಾರಕ್ಕೊಮ್ಮೆ ಕ್ಷೌರ ಮಾಡಿಕೊಂಡರೆ ಸಾಕು ಅಂತ ಹೇಳಿದ್ರೂ ರೇಗಿ ಬಿಡ್ತಾಯಿದ್ರು. ಈ ಸಂದರ್ಭದಲ್ಲಿ ಡಾಕ್ಟರ್ ರಂಗನಾಥರಾಯರು ಜಯರಾಯರನ್ನು ನೋಡಲಿಕ್ಕೆ ಮನೆಗೆ ಹೋಗ್ತಾರೆ. ಆಗ ಅವರ ಹೆಂಡತಿ ರಂಗನಾಥರವರನ್ನ ಪಕ್ಕಕ್ಕೆ ಕರೆದು ಹೇಳ್ತಾರೆ, ನೋಡಿ ಇವರು ತುಂಬ ಹಠ ಮಾಡ್ತಾರೆ, ಹೇಳಿದರೆ ಕೇಳೋದೇ ಇಲ್ಲ. ಸ್ನಾನ, ಕ್ಷ ಮುಖಕ್ಷೌರ ಇವುಗಳನ್ನು ದಿನ ಬಿಟ್ಟು ದಿನ ಮಾಡಿದ್ರೂ ಕೂಡ ನಡೆಯುತ್ತೆ, ಆದರೆ ಇವರು ಕೇಳ್ತಾನೇ ಇಲ್ಲ, ಒಂದು ಸ್ವಲ್ಪ ಇವರಿಗೆ ಹೇಳಿಬಿಡಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇವರಿಗೆ ಕ್ಯಾನ್ಸರ್ ಇದೆ, ಕೊನೆಯ ಹಂತ, ನಾವು ಅವರಿಗೆ ಹೇಳಿಲ್ಲ, ನೀವು ಹೇಳಬೇಡಿ ಅಂತ ಅವರಲ್ಲಿ ಹೇಳ್ತಾರೆ. ಆಯಿತು ಅಂತ ಹೇಳಿ ರಂಗನಾಥರು ಕೋಣೆಯಲ್ಲಿ ನಡೀತಾರೆ. ಆಗ ಜಯರಾಯರು ತಮ್ಮ ಹೆಂಡತಿಗೆ ನೀವೆಲ್ಲ ಹೊರಗೆ ಹೋಗಿ ಅಂತ ಹೇಳಿ ಹೇಳ್ತಾರೆ. ನಾನು ರಂಗನಾಥರ ಹತ್ರ ಮಾತನಾಡಬೇಕು ಅಂತ.
ಆಗ ರಂಗನಾಥರ ಹತ್ತಿರ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ ರಂಗನಾಥ್, ಒಂದು ವಿಷಯ ನಮ್ಮ ಮನೆಯಲ್ಲಿ ಯಾರಿಗೂ ಹೇಳಬೇಡಿ. ನನಗೆ ಕ್ಯಾನ್ಸರ್ ಆಗಿದೆ, ಬಹಳ ದಿನ ಬದುಕುವನಲ್ಲ, ಆದರೆ ಅವರಿಗೆ ತಿಳಿದ್ರೆ ದುಃಖ ಪಡ್ತಾರೆ ಅಂತ ಹೇಳಿ ಹೇಳ್ತಾರೆ. ರಂಗನಾಥರಿಗೆ ಆಶ್ಚರ್ಯ ಆಗುತ್ತೆ. ಸುಧಾರಿಸ್ಕೊಳ್ತಾರೆ. ಸುಧಾರಿಸ್ಕೊಂಡು ಕೇಳ್ತಾರೆ, ಸ್ವಾಮಿ ನಿಮ್ಮ ಮಾತು ಸರಿ ಅಂದೇ ಇಟ್ಕೊಳ್ಳುವ, ಹಾಗಿದ್ದರೆ ಯಾಕೆ ನೀವು ದಿನಾನೂ ಸ್ನಾನಕ್ಕೆಂದು ಮುಖಕ್ಷೌರಕ್ಕೆಂದು ದೇಹಕ್ಕೆ ತೊಂದರೆ ಕೊಡ್ತೀರಿ? ಏನು ಮತ್ತೊಂದು ಮದುವೆ ಆಗುವ ವಿಚಾರವೇ? ಯಾಕೆ ಇಷ್ಟು ಶಿಸ್ತಿನ ಸಂಭ್ರಮ? ಎರಡು ಮೂರು ದಿನಕ್ಕೊಮ್ಮೆ ಮುಖಕ್ಷೌರ ಮಾಡಿಕೊಂಡ್ರೆ ಸಾಕಲ್ವೇ? ಜೈರಾರು ಅದಕ್ಕೆ ಅದ್ಭುತವಾದಂಥ ಉತ್ತರವನ್ನು ನೀಡ್ತಾರೆ. I know Ranganath that I am ill, terminally ill, but why should I look ill? ಆವಾಗ ಹೇಳ್ತಾರೆ, ನನಗೆ ಗೊತ್ತು ರಂಗನಾಥ್, ನಾನು ರೋಗಗ್ರಸ್ತನಾಗಿದ್ದೇನೆ, ಗುಣವಾಗದಷ್ಟು ರೋಗಗ್ರಸ್ತನಾಗಿದ್ದೇನೆ, ಆದರೆ ನಾನು ಯಾಕೆ ರೋಗಗ್ರಸ್ತನಂತೆ ಇರಬೇಕು, ಕಾಣಬೇಕು ಯಾಕೆ ಹಾಗೆ ಅಂತ ಹೇಳಿ ಹೇಳ್ತಾರೆ. ಆತ್ಮೀಯರೇ, ಅವರು ಬದುಕಿದ ರೀತಿಯೇ ಹೀಗೆ. ಸಾವಿನಂಚಿನಲ್ಲೂ ಕೂಡ ನಗವು ಸಂಭ್ರಮಿಸುವ ಒಂದು ಜೀವನವನ್ನು ಕ್ರಮವನ್ನು ಇಟ್ಕೊಂಡಿದ್ರು. ನಾನು ಈ ಒಂದು ಕಥೆಯನ್ನು ನಿಮ್ಗೆ ಹೇಳಲಿಕ್ಕೆ ಕಾರಣವೂ ಇಷ್ಟೇ. ಎಷ್ಟೋ ಬಾರಿ ನಮಗೆ ಸಂಕಷ್ಟಗಳು ಬರುತ್ತೆ, ಕಾಯಿಲೆನೇ ಬರಬೇಕು ಅಂತಿಲ್ಲ, ಸಾವಿನಂಚಿನಲ್ಲೇ ನಾವಿರಬೇಕು ಅಂತಿಲ್ಲ. ನಮಗೆ ಸಮಸ್ಯೆಗಳು ಬಂದಾಗಲೂ ಕೂಡ ನಾವು ನಗನಗುತ್ತಾನೆಯ ನಿಭಾಯಿಸ್ಬೋದಲ್ವಾ ಅನ್ನೋದಕ್ಕೆ ಈ ಒಂದು ಕಥೆಯನ್ನು ನಾನು ನಿಮಗೆ ಹೇಳಿದ್ದು. ಬಹುಶಃ ಈ ಕತೆ ನಿಮಗೆ ಅರ್ಥ ಆಯಿತು ಅಂತ ಹೇಳಿ ನಂಬಿದ್ದೀನಿ.